ಹಾಯ್ ಫ್ರೆಂಡ್ಸ್, ಇವತ್ತು ನಾವು
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇಲ್ಲಿ ಮುಂದೆ ಒಂದು ಬೋರ್ಡ್ ಬರ್ತೈತಿ, ಆ ಬೋರ್ಡ್ ನೋಡಿ ನಾನು ಎಲ್ಲಿ ಹೊಂಟೇನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತೈತಿ. ನಾನು ಜರ್ನಿ ಸ್ಟಾರ್ಟ್ ಮಾಡಿ 1ರಿಂದ 1.5 ತಾಸು ಆತ. ಅಲ್ಲಿಂದ ಇಲ್ಲಿವರೆಗೂ ನಾನು ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಯಾಕಂದ್ರೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಯಾಕ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೇನಂತ. ಸೊ ಇವತ್ತು ಸಂಡೇ ಐತಿ, ಗಣೇಶ ಬಂದು 5 ಡೇಸ್ ಆಗೈತಿ. ಇವತ್ತೀಗ ಗಣಪತಿ 5ನೇ ದಿನದ ಗಣಪತಿ ಹೋಗ್ತಾವ. ನಮ್ಮ ಮನೆ ಒಳಗೆ ಗಣಪತಿ ಇಲ್ಲ, ಇಲಿ ಐತಿ. ಇಲಿ ವಾರದ ದಿನ ನಾವು ಗಣಪತಿಗತೆ ಇಲಿ ಇಡ್ತೇವಿ. ಸೊ ಹಾಗಾಗಿ ಇವತ್ತು 4ನೇ ದಿನ ಇಲಿ ಕಳ್ಸಾಕಂತ ಹೇಳಿ ನಾವು ಊರಿಗೆ ಹೊಂಟೇವಿ. ನೋಡ್ರಿ ಎಷ್ಟು ಮಸ್ತ್ ಐತಿ ಮುಳ್ಳೂರು ಘಾಟ್ನಾಗ. ಒಂದಿಷ್ಟು ಸ್ಪಾಟ್ಸ್ ಭಾರಿ ಮಸ್ತ್ ಆಗ್ಯಾವ. ಸೊ ಅವನ್ನೆಲ್ಲ ಕ್ಯಾಪ್ಚರ್ ಮಾಡ್ಬೇಕಂತ ಹೇಳಿ ನಾನು ಇಲ್ಲಿಂದನ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಲ್ಲಿಂದ ಖಾಲಿ ಟೈಮ್ ಪಾಸ್ ಮಾಡ್ಕೊಂತಾನೆ ಬಂದೀವಿ. ಏನು ಟೈಮ್ ಪಾಸ್ ಮಾಡಿದ್ವಿ ಅಂದ್ರೆ, ಧಾರವಾಡ ಎಂಟ್ರೆನ್ಸಿಗೆ ನಾವು ಡೀಸೆಲ್ ಹಾಕ್ಸ್ಬೇಕಾದ್ರೆ ನಮ್ಮ ಮುಂದಿನ ಕಾರ್ನಾವ ಒಬ್ಬ ಆಲ್ಟೋ ಕಾರ್ನಾವ ಕಾರ್ ಇಳಿಬೇಕಾದ್ರೆ ಇಷ್ಟು ಚಂದ ಸರ್ಕಸ್ ಮಾಡಿ ಕಾರ್ ಇಳ್ದ. ಅದನ್ನೇ ನೆನೆಸ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಟೈಮ್ ಪಾಸ್ ಮಾಡ್ಕೊಂಡು ಬಂದೀವಿ. ಚರಿದು ಮಸ್ತಿ, ನಿದ್ದೆ ಫುಲ್ ಮಾಡಿ ಎದ್ದು ಬಿಟ್ಟಾಳ ನಮ್ಮ ಚರಿ ಇವತ್ತು. ಸೊ ಮಜಾ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟಾಯ್ಸ್ ಜೊತೆ ಆಟ ಆಡ್ಕೊತ, ಹಾಡು ಕೇಳ್ಕೊತ, 90s ಹಳೆ ಹಾಡೆಲ್ಲ ಇವತ್ತು ರಿವೈಸ್ ಆದಂಗೆ ಆದ್ವು ನೋಡ್ರಿ ಅಲ್ಲಿಂದ ಇಲ್ಲಿವರೆಗೂ ಬರೋದಂದ್ರೆ. ಸೊ ಸೀನ್ ವಾಸ್ ಆಸಮ್ ಐತಿ. ಧಾರವಾಡ ಕೂಲ್ ಕೂಲ್ ಐತಿ. ಅಲ್ಲಿಂದ ಇಲ್ಲಿ ಬರೋದ್ರೊಳಗ ಸೌದತ್ತಿ ದಾಟಿ ಈ ಸೈಡ್ ನಾವು ರಾಮದುರ್ಗ ಸೈಡ್ ಕಟ್ ತಗೊಂಡ ಮ್ಯಾಲಿಂದ ಸಿಕ್ಕಾಪಟ್ಟಿ ಶಕಿ, ಬಿಸಿಲು. ಮಳಿ ಆಗೈತಿ, ಹೊಲ ಎಲ್ಲ ನೀರೊಳಗೆ ನಿಂತಾವು, ಆದ್ರೂ ಸಿಕ್ಕಾಪಟ್ಟಿ ಬಿಸಿಲು ಅಂದ್ರೆ ಬಿಸಿಲು ಐತಿ. ವ್ಯೂ ಅಂತೂ ಸಖತ್ತೈತಿ, ಕ್ಲೌಡಿಗತೆ ಅನಿಸತಿ, ಬಟ್ ಶಕಿ ಬಿಸಿಲು ಐತಿ. ಮೋಡ ಎಲ್ಲ ನೋಡ್ರಿ ಯಾವ ಥರ ಮೋಡ ಕಾಣತ್ತಾವ, ಬಟ್ ಬಿಸಿಲೈತಿ. ವಿಂಡ್ ಫ್ಯಾನ್ಸ್. ನಮ್ಮ ಚೆರಿ ಹೋಗಿ ಏನಂತಾಳ ಅಂತ ಕೇಳ್ರಿ. ಚೆರಿ, ಅಲ್ಲಿ ಫ್ಯಾನ್ ಅದಾವಲ್ಲವ, ಏನು ಫ್ಯಾನ್ ಅಮ್ಮ ಅವ?
ಮೋದಿ ಫ್ಯಾನ್.
ಮೋದಿ ಅಜ್ಜ. ಆ್ಯಕ್ಚುಲಿ ಈ ಘಾಟ್ ಒಳಗೆ ಒಂದು ಮೇನ್ ಸ್ಪಾಟ್ ಐತಿ, ಅದು ಎಲ್ಲಿ ಬರ್ತೈತಿ ನನಗೂ ಗೊತ್ತಿಲ್ಲ. ನಾ ಅದನ್ನು ರೀಸೆಂಟಾಗಿ ಇನ್ಸ್ಟಾಗ್ರಾಮ್ದಾಗ ನೋಡಿದ್ದೆ. ಅದನ್ನು ಕ್ಯಾಪ್ಚರ್ ಮಾಡ್ಬೇಕಂತ ಹೇಳಿ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಆನ್ ಇಟ್ಟೇನಿ, ಬಟ್ ಎಲ್ಲಿ ಬರ್ತೈತಿ ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನೋಡುನು ಎಲ್ಲಿ ಬರ್ತೈತಿ ಅಂತ ಹೇಳಿ, ವೇಟ್ ಮಾಡಿ ವಾಚ್ ಮಾಡೋನು. ಸೊ ಭಾಳಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ ಇಲಿನೂ ಇಡ್ತಾರ ಅಂಥೇಳಿ. ಬಟ್ ನಮ್ಮ ಫ್ಯಾಮ್ಲಿನಾಗ ಗಣಪತಿ ಬದ್ಲಿ ಇಲಿ ಇಡುವುದು ಕಸ್ಟಮ್ ಐತಿ. ಸೊ ಯಾರ್ಯಾರೆಲ್ಲ ಇಲಿನ ಯಾವ ಥರ ಇಡ್ತಾರ, ಅದ್ರದ್ದು ಏನು ಪೂಜೆ, ಸೇಮ್ ಆ್ಯಸ್ ಯೂಶುವಲ್ ಗಣಪತಿ ಮೂರ್ತಿ ಹೆಂಗಿರ್ತೈತೋ ಹಂಗೆ ಇಲಿದು ಮೂರ್ತಿ ಇರ್ತೈತಿ. ನಾ ನಿಮ್ಗೆ ತೋರಿಸ್ತೇನಂತ ಇಲಿ ಯಾವ ಥರ ಇರ್ತದಂತ. ಮತ್ತು ಅದ್ರ ಪದ್ಧತಿ ಎಲ್ಲ ಸೇಮ್ ಗಣಪತಿಗೆ ಯಾವ ಥರ ಇರ್ತೈತಿ ಅದೇ ಥರನ ಇರ್ತೈತಿ. ಬಟ್ 4 ಡೇಸ್ ಇರ್ತೈತಿ. ಫಿಫ್ತ್ ಡೇ ಅಂತ ಗಣಪತಿ ಹೋಗ್ತದಲ್ಲ, ಅವತ್ತು ಇಲಿನ ಕಳಿಸ್ತೇವೆ ನಾವು. ಗಣಪತಿ ಬಂದ ನೆಕ್ಸ್ಟ್ ಡೇ ನಾವು ಸೇಮ್ ಆ್ಯಸ್ ಯೂಸ್ it Ganapati ಹೆಂಗೆ ಇಡ್ತೈತಲ್ಲ ಅದೇ ಥರನ ಇಲಿನ ಇಡ್ತೇವಿ. After a long long time ನಾನು ಇಲಿ ಕಳ್ಸಕ್ಕೆ ಹೊಂಟೇನಿ. <laughs> ಚರಿದಂತೂ ಇದು ಫಸ್ಟ್ ಟೈಮ್ ಐತಿ. ಆಕಿ ಹುಟ್ಟಿದ ಮೇಲಿಂದ ಇದು ಫಸ್ಟ್ ಟೈಮ್ ಆಕಿ ಇಲಿ ಕಳ್ಸಕ್ಕೆ ಹೊಂಟಾಳ. ಮತ್ತು ನಾ ಹೇಳ್ಬೇಕಂದ್ರೆ ನಾ ಇಲಿ ಇಡಕ್ಕೆ ಯಾವತ್ತೂ ಹೋಗಿಲ್ಲ, ರಜಾ ಇರಂಗಿಲ್ಲ ಅವತ್ತು. ಸೊ ಗಣಪತಿ ಹಬ್ಬಕ್ಕೆ ರಜಾ ಇರ್ತೈತಿ, ನೆಕ್ಸ್ಟ್ ಡೇ ರಜಾ ಇರಂಗಿಲ್ಲಲ್ಲ, ಹಂಗಾಗಿ ಮಿಸ್ ಆಗಿರ್ತೈತಿ. ಈ ಸಲ ಕಳ್ಸಾಕ ಸಂಡೇ ಬಂದೈತೆ ಅಂತ ಹೇಳಿ ಹೊಂಟೇವಿ. ಅಲ್ಲಿಂದ ಇಲ್ಲಿವರೆಗೂ ಫ್ರಂಟ್ ಕ್ಯಾಮ್ರಾ ಆನ್ ಇಟ್ಕೊಂಡು ಬಂದರು ನಾ ನೋಡಿದ ಸ್ಪಾಟ್ ಎಲ್ಲಿ ಬರ್ತೈತೆ ಅನ್ನೋದೇನೋ ಗೊತ್ತಾಗೋದು. ಮೇ ಬಿ ಮಿಸ್ ಮಾಡ್ಕೊಂಡೋ ಏನೋ ಗೊತ್ತಿಲ್ಲ. ಬಟ್ ಇನ್ಸ್ಟಾಗ್ರಾಮ್ದಾಗ ನೋಡಿದ್ದೆ ಇತ್ತದು. ಇಲ್ಲಿ ಎಲ್ಲಿ ಮಿಸ್ ಆಯಿತು ಅನ್ನೋದ ಗೊತ್ತಾಗಕತ್ತಿಲ್ಲ. ನೋಡುನು ಮುಂದೆ ಏನಾದರೂ ಬರ್ತೈತಾ ಅಂತ ವೆಯ್ಟ್ ಮಾಡಿ ನೋಡಾತೀನಿ. ಬಟ್ ಘಾಟ್ ಅಂತೂ ಮುಗೀತು ಕಂಪ್ಲೀಟಾಗಿ. ಮುಳ್ಳೂರು ಸೈಡಿಂದ ಘಾಟ್ ಮುಗೀತು, ಇನ್ನು ರಾಮದುರ್ಗ ಸೈಡಿಂದ ಘಾಟ್ ಸ್ಟಾರ್ಟ್ ಆಯ್ತು. ಬಟ್ ಬಂದಿಲ್ಲ. ನೋಡುನು ಆ ಸೈಡಿಂದ ಎಂಟ್ರಿಗೆ ಏನಾದ್ರು ಮಾಡಾರ ಏನೋ, ಅದನ್ನು ಒಂದ್ಸಲ ನೋಡ್ಕೊಂಡೆ ಬಿಡೋಣಂತ. ಬರ್ರಿ, ಒಂದು ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ನೋಡೋಣಂತ. ಹಾಯ್, ಫುಲ್ ವ್ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾದ್ಮೇಲೆ ನಾ ಫ್ರಂಟ್ ಕ್ಯಾಮ್ರಾ ಆನ್ ಮಾಡೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಲಾಸ್ಟ್ ಒನ್ ವೀಕಿಂದ ನನ್ನ ಪರಿಸ್ಥಿತಿ ಇದೈತಿ. ಲಾಸ್ಟ್ ವ್ಲಾಗ್ನಾಗ ನೋಡಿದ್ರಿ, ಲಾಸ್ಟ್ ಸ್ಯಾಟರ್ಡೇಯಿಂದ ಒನ್ ವೀಕ್ ಆಯ್ತು. ಕೈದ ಹಾಲತ್ ಭಾಳ ಖರಾಬ್ ಐತಿ. ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರ ಅಂತಾರಲ್ಲ, ಹೇಳ್ದವ್ರ ಮಾತು ಕೇಳಿಲ್ಲ ಅಂದ್ರೆ ಹಿಂಗೆ ಆಗೋದು ನೋಡ್ರಿ. ಸೊ ಆ್ಯಕ್ಚುಲಿ ಅದು ಕ್ಯೂರ್ ಆಗಿರ್ತೈತಿ, ಮತ್ತು ಹೆವಿ ವರ್ಕ್ ಮಾಡಿದ ತಕ್ಷಣ ಸೇಮ್ ಸ್ವೆಲ್ಲಿಂಗ್ ಬಂದ್ಬಿಡ್ತೈತಿ. ಸಪ್ಪತನ ಈ ಥರ ಕಟ್ಕೊಲಿಲ್ಲ ಅಂದ್ರೆ ಹ್ಯಾಂಡ್ ಭಾಳ ಪೇನ್ ಆಗ್ತೈತಿ. ಸೊ ಹಾಗಾಗಿ ಲಾಸ್ಟ್ ಸ್ಯಾಟರ್ಡೆಯಿಂದ ಈ ಸ್ಯಾಟರ್ಡೇವರೆಗೂ ಇದೇ ಕಂಡೀಷನ್, ಸಂಡೇವರೆಗೂ ಇದೇ ಕಂಡೀಷನ್ ಐತಿ ನೋಡ್ರಿ. ಸರಿ ನೋಡ್ರಿ, ಅದು ಏನಾತ್ ಕೈ ಅಂತ ಹೇಳಿ ಫಸ್ಟಿಂದ ಹೇಳೋಣ. ನಿಂದ ಲಾಸ್ಟ್ ವ್ಲಾಗ್ ನೀವು ಬೆಳಗಾವ್ಗೆ ಹೋಗೋ ವ್ಲಾಗ್ ನೋಡಿದ್ರಿ ಅಂದ್ರೆ ಕೈಗೆ ಏನಾಗೈತಿ ಅನ್ನೋದನ್ನ ನಾನು ಹೇಳೇನಿ. ಆ ವ್ಲಾಗ್ನಾಗ ಹೋಗಿ ನೋಡಿ ಬರ್ರಿ. ಇವತ್ತು ಲಾಸ್ಟ್ ಸಂಡೇ ಬೆಳಗಾವ್ ಹೋಗಿದ್ವಿ, ಈ ಸಂಡೇ ರಾಮದುರ್ಗ ಹೊಂಟೇವಿ. ನೆಕ್ಸ್ಟ್ ಸಂಡೇ ಎಲ್ಲಿ ಹೋಗಂಗಿಲ್ಲ, ಚರಿದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವೆ. So this is the last trip on this month. ಆಗಸ್ಟದ್ದು ಸೆಪ್ಟೆಂಬರದ್ದು last trip ಅಂತಲೇ ಹೇಳ್ಬೋದು. ಲಾಸ್ಟ್ 15 ಡೇಸ್ ಬ್ಯಾಕ್ ಅಂದ್ರೆ ಶ್ರಾವಣದ ಫಸ್ಟ್ ಸೋಮವಾರ ನಾವು ರಾಮದುರ್ಗಕ್ಕೆ ಬಂದಿದ್ವಿ.
ಸೊ ತಡ್ರಿ, ನಿಮಗ ಫ್ರಂಟ್ ಕ್ಯಾಮ್ರಾದಾಗ ವ್ಯೂ ತೋರಿಸ್ತೀನಿ, ಎಷ್ಟು ಮಸ್ತ್ ಐತಿ. ಸೊ ನೋಡ್ರಿ, ವ್ಯೂ ಎಷ್ಟು ಮಸ್ತ್ ಐತಿ ರಾಮದುರ್ಗದ. ಮೇ ಬಿ ಝೂಮ್ನಾಗ ಕಾಣತಿಲ್ಲ, ಕ್ಯಾಮ್ರಾದಾಗ ಕಾಣತಿಲ್ಲ ಅನ್ಸತ್ತ. ಓಕೆ, ನಾ ಏನು ಹೇಳತ್ತಿದ್ದೆ ಅಂದ್ರೆ, ಶ್ರಾವಣದ ಸೆಕೆಂಡ್ ಸೋಮವಾರ ನಾವು ರಾಮದುರ್ಗಕ್ಕೆ ಬಂದಿದ್ವಿ. ಭಾಳ ಎಕ್ಸೈಟಿಂಗ್ ಆಗಿರುವಂಥ ಲಾಗ್ ಮಾಡ್ಕೊಂಡಿದ್ದೆ ನಾನು ಸ್ಟಾರ್ಟಿಂಗಿಂದ ರಾಮದುರ್ಗ ಬರೋವರೆಗೂ ಅಂತ ಹೇಳಿ. ಬಟ್ ಏನಾಗ್ಬಿಡ್ತು ಅಂದ್ರೆ ಮೂಡ್ ಅಪ್ಸೆಟ್ ಆಗ್ಬಿಡ್ತು. ನಾವು ಅವತ್ತು ಬಸ್ಸಿಗೆ ಬಂದಿದ್ವಿ, ನಮ್ಮ ಕಾರ್ ಇಲ್ಲೇ ಇತ್ತು, ಇಲ್ಲಿಂದ ಕಾರ್ ತೊಗೊಂಡು ವಾಪಸ್ ಹೋಗೋರಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕಾರಿಗೆ ಏನೋ ಆಗಿತ್ತು, ಪಾಪ ಆರಾಮಿರಲಿಲ್ಲ ಅದಕ್ಕೆ. ಸೊ ಅಮ್ಮದು ಮೈಂಡ್ ಅಪ್ಸೆಟ್ ಆಯ್ತು, ಹಿಂಗಾಗಿ ಲಾಗ್ ಇನ್ಕಂಪ್ಲೀಟ್ ಆಯ್ತು. ಇನ್ಕಂಪ್ಲೀಟ್ ಲಾಗ್ನ ನಂಗೆ ಅಪ್ಲೋಡ್ ಮಾಡೋಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಆ ಲಾಗ್ ಅಪ್ಲೋಡ್ ಮಾಡಲಿಲ್ಲ. ಇದು second time in this month ಅಂತಲೇ ಹೇಳ್ಬೋದು ರಾಮದುರ್ಗಕ್ಕೆ. ನೋಡ್ರಿ, ವ್ಯೂ ಎಷ್ಟು ಮಸ್ತ್ ಐತಿ. ಇಲ್ಲೇ ನೋಡ್ರಿ ಶಿವ ಬಂದ. ಶಿವನ ಬಗ್ಗೆನೂ ಹೇಳ್ತೀನಿ. ಪ್ರತಿ ಸಲ ರಾಮದುರ್ಗ ಬಂದಾಗೂ ಈ ಶಿವಾಲಯಕ್ಕೆ ಹೋಗ್ಬೇಕು, ಹೋಗಿ ವಿಸಿಟ್ ಮಾಡಿದ್ದ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೀನಿ. ಬಟ್ ಅನ್ಫಾರ್ಚುನೇಟ್ಲಿ ಮಿಸ್ ಆಗೇ ಬಿಡ್ತೈತಿ, ಏನೋ ಗೊತ್ತಿಲ್ಲ. ಇವತ್ತೂ ಎಷ್ಟು ಎಕ್ಸೈಟ್ಮೆಂಟ್ ಇತ್ತು, ಬೆಳಗ್ಗೆ ಬೇಗ ಬರಬೇಕು, ವಿಸಿಟ್ ಮಾಡೇ ನಮ್ಮ ಮನೆಗೆ ಹೋಗಬೇಕು, ವಾಪಸ್ ಬರುವಾಗಂತೂ ಆಗಂಗಿಲ್ಲ, ಲೇಟ್ ನೈಟ್ ಆಗಿರ್ತೈತಿ ಅಂತ ಹೇಳಿ. ಹಾಂ, ಕ್ರಾಸಿಂಗ್ the fingers, ಇವತ್ತೂ ವಿಸಿಟ್ ಮಾಡೋಕ್ಕಾಗಂಗಿಲ್ಲ. ಯಾಕ ಅಂತಂದ್ರೆ ಟೈಮ್ ಆಲ್ರೆಡಿ ಭಾಳ ಆಗೈತಿ, 11 ಓ ಕ್ಲಾಕ್ ಆಗೈತಿ. ಟಿಫನ್ನಿಗೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ, ಯಾಕಂದ್ರೆ ಟಿಫನ್ನ ನಾನು ಪ್ರಿಪೇರ್ ಮಾಡ್ಕೊಂಡು ಹೊಂಟೇನಿ. 10:30, ಮೇ ಬಿ 10:30 ಆಗೈತಿ ಟೈಮ. ಸೊ ಹಂಗಾಗಿ ನೋಡೋನು, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಶಿವ ಯಾಕೋ ಕರೆಸ್ಕೊಳತಿಲ್ಲ, ಬರೀ ಮಿಸ್ ಮಾಡತ್ತಾನ. ಇಷ್ಟು ಮಸ್ತ್ ಐತಿ ಕ್ಲೈಮೇಟು, ಸೂಪರ್ ಐತಿ. ಭಾಳ ಶೆಕೆ ಐತೆ, ಆದ್ರೆ ನೋಡುನು ನಮ್ಮ ಚರಿ ಎಷ್ಟು ಕಂಟ್ರೋಲ್ ಮಾಡ್ಕೋತಾಳೋ ಶೆಕಿನ ಗೊತ್ತಿಲ್ಲ. ಚರಿ ಸ್ಟಾರ್ಟ್ ಮಾಡಿಲ್ಲ, ನಂಗೆ ಶೆಕಿ ಆಗತೈತಿ ಮಮ್ಮ, ಶೆಕಿ ಆಗಾಕತ್ತೈತಿ ಅಂತ ಹೇಳಿ. ಲಾಸ್ಟ್ ವೀಕ್ ಏನೋ ಹೊಳಿ ಬಂದಿತ್ತಂತ, ನೋಡುನು ನೀರ್ ಐತೋ ಇಲ್ಲೋ ಅಂತ ಹೇಳಿ. AC on ಆತ. Okay okay okay. Ramdurg court ನೋಡ್ರಿ, ಧಾರವಾಡ ರೋಡಿಗೆ ಎಕ್ಸಾಕ್ಟ್ ಆಗಿ ರಾಮದುರ್ಗ್ ಘಾಟ್ ಇಳಿದ್ವು, ಎಂಟರ್ ಆದ್ವಿ. ಎಂಟರ್ ಬೋರ್ಡ್ ತೋರಿಸ್ಬೇಕಂದ್ರೆ ದೂದ್ವಾಲ ಭಯ್ಯ ಜರ ಸರ್ಕೋ ಭಯ್ಯ ಸೈಡ್ದು. ಓಕೆ,
ಬಾಯ್ ಬಾಯ್.
ಎಂಟರ್ ಆದ್ವಿ.
ಬಂತ T434, T535.
So ನಾವು ಹಳೆ ಪೂಲ್ ಮೇಲಿಂದ ಹೋಗಂಗಿಲ್ಲ, ಹೊಸ ಪೂಲ್ ಮೇಲಿಂದ ಹೋಗ್ತೀವಿ. ಯಾಕಂದ್ರೆ ಕಾರ್ನ ನಮ್ಮ ಫಾರ್ಮ್ ಹೌಸ್ದಾಗ ಬಿಟ್ಟು ನಾವು ಊರೊಳಗಿನ ಮನೆಗೆ ಹೋಗ್ತೀವಿ. ಊರೊಳಗಿನ ಮನೆ ಒಳಗೆ ಕಡೆ ಕಾರ್ ಪಾರ್ಕ್ ಮಾಡಕ್ಕೆ ಆಪ್ಷನ್ ಇಲ್ಲ. ಈ ಕಾರ್ನ ಫಾರ್ಮ್ ಹೌಸ್ದಾಗ ಪಾರ್ಕ್ ಮಾಡಿ, ಅಲ್ಲೂ ಒಂದು ಮನೆ ಐತಿ, ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಬೈಕ್ ತೊಗೊಂಡು ಹೋಗ್ತೀವಿ. ನೋಡ್ರಿ, ನಮ್ಮ ಚರಿ ತೋರಿಸ ನೋಡ್ರಿ. ಹಾಯ್ ಹೇಳಿ ಚರಿ.
ಎಲ್ಲಿ ಹೊಂಟಿ? ಏಯ್, ರಾಮದುರ್ಗಕ್ಕೆ ಹೊಂಟೇವಿ. ಎದಕ್ಕೆ ಹೊಂಟೇವಿ ರಾಮದುರ್ಗಕ್ಕ? ರಾಮದುರ್ಗಕ್ಕೆ ಎದಕ್ಕೆ ಹೊಂಟೇವಿ? ಇಲಿಯಪ್ಪನ್ ಕಳ್ಸಾಕ. ಏನ್ ಮಾಡಾಕದಿ ಇಲಿಯಪ್ಪನ್ ಕಳ್ಸು ಮುಂದ? ಪಟಾಕ್ಷಿ. ಎಂತ ಪಟಾಕ್ಷಿ ಹಾರಿಸ್ತಿ? ಪಪ್ಪನಂತ ಡಬ್ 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 ಒಳ್ಳೊಳ್ಳೆ ಪಟಾಕ್ಷಿ ಹಾರಿಸ್ತಿ. ಈ ಊರೊಳಗೆ ಎಂಟರ್ ಆತೇವ್ ನೋಡ್ರಿ. ಸೊ ಬ್ರಿಡ್ಜ್ ಬಂತ, ತೋರಿಸ್ತೆ ನೋಡ್ರಿ. ನೀರ್ ಐತೋ ಇಲ್ಲೋ ಗೊತ್ತಿಲ್ಲ. ಲಾಸ್ಟ್ ವೀಕ್ ಏನೋ ಹೊಳಿ ಬಿಟ್ಟಿದ್ರಂತ, ಹಳೆ ಪೂಲ್ ಮುಳುಗಿತ್ತಂತ, ಹೊಸ ಪೂಲ್ ಸ್ವಲ್ಪ ನೀರು ಬಂದಿತ್ತು ಓವರ್ಫ್ಲೋ ಆಗಿ ಅಂತ ಅಂದರು, ಗೊತ್ತಿಲ್ಲ. ಐತಿ ನೀರು ಮಾತ್ರ. ಲಾಸ್ಟ್ ನಾವು ಶ್ರಾವಣದಾಗ ಬಂದಾಗ ಇಷ್ಟು ನೀರು ಇರಲಿಲ್ಲ, ಈಗ ನೀರು ಸಖತ್ ನೀರು ಐತಿ. ಒಂದ್ಸಲ ಅಂತೂ ನಮ್ದು ಮನಿನ ಮುಳುಗಿತ್ತು, ಫಾರ್ಮ್ ಹೌಸ್ ಫುಲ್, ಅಷ್ಟು ನೀರು ಬಂದಿತ್ತು ಹೊಳಿ. ಎಷ್ಟು ಮಸ್ತಲ್ಲ, ಎಷ್ಟು ನೀರು ತಂಪೈತಿ, ನೀರಾವರಿ ಬೆಳೆ ಐತಿ, ಹೊಳಿ ಐತಿ, ಅಂದ್ರೂ ಸಿಕ್ಕಾಪಟ್ಟಿ ಶಕಿ ಅಂದ್ರೆ ಶಕಿ ನೋಡ್ರಿ. ಫೈನಲಿ 9 ಓ ಕ್ಲಾಕಿಗೆ ಧಾರವಾಡ ಬಿಟ್ಟಿದ್ವಿ. 10:30ಗೆ ಅಂದ್ರೆ ರಾಮದುರ್ಗ ರೀಚ್ ಆತಿ. ಭಾಳ ಲಘು ರೀಚ್ ಆಗ್ಯಾವ ಈ ಸಲ. ಸ್ಟಾರ್ಟಿಂಗ್ ವ್ಲಾಗ್ ನಮ್ಮದು ಇಲ್ಲಿಗನ ಎಂಡ್ ಆಗ್ತೈತಿ. ನೆಕ್ಸ್ಟ್ ನಾನು ಸಾಯಂಕಾಲ ನಮ್ಮ ಇಲ್ಯಪ್ಪನ ಕಳಿಸೋ ವ್ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನಂತ. ಅಲ್ಲಿ ಮಟ್ಟ ಲಿಟಲ್ ಬಿಟ್ ಬ್ಯುಸಿ ಇರ್ತೀವಿ ಮಾತುಕತೆ ಕೆಲಸದಾಗ, ಸೊ ಹಾಗಾಗಿ ವ್ಲಾಗ್ ಮಾಡ್ಕೊಳಕ್ಕಾಗೋದಿಲ್ಲ. ಒಮ್ಮೆನ ಸಂಜಿಕ ರೋಡ್ ಭಾಳ ಖರಾಬ್ ಐತಿ. ಯಪ್ಪ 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 ಯಪ್ಪ, ಮಳಿ ಬಂದೈತ್ಲ, ಸೊ ಹಂಗಾಗಿ ಲಾಸ್ಟ್ ವೀಕ್ ಮಳಿ ಭಾಳ ಆಗೈತಂತ. ಇಲ್ಲಿನೂ ಕಬ್ಬು ತೋರಿಸ್ತೇನೆ ನೋಡ್ರಿ. ಕಬ್ಬು ಕಬ್ಬು ಎಷ್ಟು ದೊಡ್ಡದೈತಿ. ಕಬ್ಬೊಳಗೆ ಹೋಗಾಕು ಜಾಗ ಇಲ್ಲ, ಹೊಲದೊಳಗೆ ಹೋಗಾಕು. ಅಷ್ಟು ಪರಿ ಕಬ್ಬು ಐತಿ, ದೊಡ್ಡದಾಗಿ ಬೆಳ್ದೈತಿ, ಹೆಲ್ದಿ ಐತಿ ನಮ್ಮ ಕಬ್ಬು ಈ ಸಲ, ಭಾರಿ ಮಸ್ತ್ ಐತಿ. ಮನೆ ಕಡೆ ಎಂಟರ್ ಆಗೋದನ್ನ. ಓಕೆ, ಬಂದ್ವಿ. ಎಷ್ಟು ಮಸ್ತ್ ಐತ್ಲ, ಫಾರ್ಮ್ ಹೌಸ್ದಾಗ ಇರೋ ಮಜಾನ ಬೇರೆ. ಓಕೆ, ಸಂಜಿಕ ಇಲಿ ಹೋಗುವಾಗ ನಾವು ಸಿಗ್ತೇವಂತ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್.
ಸೊ ಫ್ರೆಂಡ್ಸ್, ಸಂಜಿಕ ಇಲಿ ಕಳಿಸೋ ಟೈಮಿಗೆ ಫ್ರೆಶನ್ ಅಪ್ ಆಗಿ ನಾನು ನಿಮ್ಗೆ ಇಲಿ ಹೆಂಗೆ ಇರ್ತೈತೆ ಅಂತ ಹೇಳಿ ತೋರ್ಸಾತೇನೆ ನೋಡ್ರಿ. ಇದಕ್ಕೆ ಈ ಥರ ಒಂದು ಗೂಡು ಥರ ಮಾಡಿರ್ತಾರೆ. ಮಾಡ ಅಂದ್ರೆ ಅದು ಮುಕ್ಕಾಗಬಾರ್ದು ಅಂತೇಳಿ, ಬೆಕ್ಕು ಅದು ಮತ್ತು ಮಕ್ಳ ಕೈಗೆ ಅದು ಹತ್ತಬಾರ್ದು ಅಂತೇಳಿ ಹೈಟಿಗೆ ಇಲಿನ ಇಟ್ಟಿರ್ತಾರೆ. ಈ ಥರ ಇಲಿ ಇರ್ತೈತಿ ನೋಡ್ರಿ. ಸೊ ಇಲಿ ಕಳ್ಸಕ್ಕಂತೇಳಿ ಸಿಕ್ಕಾಪಟ್ಟಿ ಪಟಾಕ್ಷಿ ತಂದಿದ್ರು. ಪಟಾಕ್ಷಿದ ಸಂತಿನ ಕ್ರಿಯೇಟ್ ಮಾಡಿಬಿಟ್ಟಾರೆ ನೋಡ್ರಿ ಇಲ್ಲೇ. ಸೊ ಇಲಿ ಕಳ್ಸೋಕ್ಕಿಂತ ಮುಂಚೆ ಈ ಥರ ರಂಗೋಲಿ ಹಾಕಿ ಇಲಿದು ಮನಿ ಅಂತ ಹೇಳಿ ರೆಡಿ ಮಾಡ್ತಾರೆ. ಅದನ್ನು ಕಳ್ಸೋಕ್ಕಿಂತ ಮುಂಚೆ ಇಲ್ಲಿಟ್ಟು ಪೂಜೆ ಅದು ಮಾಡ್ತಾರೆ. ನಾ ಎಲ್ಲ ಫುಲ್ ರಂಗೋಲಿ ಅದು ಹಾಕಿ ಅದನ್ನು ಡೆಕೋರೇಟ್ ಮಾಡಿದ್ದೆ.
ಹೇಳಿ, ಏನೇನು ಹೇಳವೆಲ್ಲ ಎಕ್ಸ್ಪ್ಲೇನ್ ಮಾಡಿ. ಹಾಂ, ನೀ ಕೈಯಾಗ ಹಿಡ್ದಿಯಲ್ಲ, ಅದೇನ?
ಬಿಸಿಲು ಕಡ್ಡಿ, ಚಟ್ರ ಪಟ್ರ, ಕಲರ್.
ಇದೇನಿದೆ?
ಬೀಸುಕಲ್ಲ.
ಸರ್ಕಲ್ ಸರ್ಕಲ್ನಾಗ ಐತ್ಲ?
ಬೀಸುಕಲ್ಲ.
ತೋರ್ಸು ಬಿಸುಕಲ್ಲಲ್ಲೇ.
ಬೀಸುಕಲ್.
ಹಿಡ್ಕೊ, ಏನಾಗಲ್ಲ ನೋಡ್, ನಾ ಹಿಡ್ದೇನಿಲ್ಲ. ಬಾ, ನಾ ತೋರಿಸ್ತ ಬಾ ನೀ ಬಾ, ಹಿಡ್ಕೊ. ಏ, ಉದ್ದನ್ ಕಡ್ಡಿ ಇದ್ದಂಗಮ್ಮ ಅದೇ, ಹಿಡ್ಕೊ. ಹಾ, ಇಲ್ಲ ಇಲ್ಲ, ಹಿಂಗ್ ಬೆಳಗ್ಗೆ ಅಲ್ಲಿ ಪಪ್ಪ ನೋಡು, ಏನಾಗಲ್ಲ. ತುಸ್ ಪಟಾಕಿ ಹೆದರ್ಬಾರ್ದಮ್ಮ.
ಸೊ ನಾನಿಲ್ಲೇ ನಮ್ಮ ಫ್ಯಾಮಿಲಿಯ ದೇವ್ರನ್ನ ನಿಮ್ಗೆ ತೋರ್ಸಾತೀನಿ ನೋಡ್ರಿ. ಇದು ಸರಿ ಸುಮಾರು ಒಂದು 100 ಇಯರ್ಸ್ ಅಬೋವ್ ಹಳೆಯ ದೇವರುಗಳದಾವು. ಅವಾಗಿಂದನೂ ಇವು ಇದ ಜಗಲಿ ಮೇಲೆ ಅದಾವು, ಎಲ್ಲೂ ಚೇಂಜ್ ಆಗಿಲ್ಲ. ಸೊ ಇದು ಮೂಲ ಮನೆ ಇರೋದ್ರಿಂದನ ದೇವರು ಅಲ್ಲೇ ಅದಾವು. ಅವಾಗಿನ ಮೂರ್ತಿಗಳ ನೋಡ್ರಿ, ಅವು ಎಷ್ಟು ಮಸ್ತ್ ಅದಾವು.
ಏನಾಗಲ್ಲ, ಹಂಗ ನೋಡ, ಧೈರ್ಯ ಮಾಡ, ಧೈರ್ಯ ಮಾಡ, ಮುಂದ್ ಮಾಡ ಕೈ. ಹಾ, ಬೆಳ.
ಚರು, ಇಲ್ಲಿ ನೋಡು.
ಪಪ್ಪ ನೋಡ, ಪಪ್ಪ ನೋಡು, ಪಪ್ಪ ನೋಡು. ಫಸ್ಟ್ ಟೈಮ್ ಚರಿ ಇಂಡಿಪೆಂಡೆಂಟ್ ಆಗಿ ಪಟಾಕ್ಷಿ ಹಚ್ಚತ್ತಾಳ. ಮುಗಿ, ಖತಮ್, ಟಾಟಾ, ಬಾಯ್ ಬಾಯ್. ಹಿಡ್ಕೊ. ಹಿಡ್ಕೊ, ಹಚ್. ಹಾ, ಶಬಾಷ್. ಏ ಹಿತ್ತಲ್ದಾಗ ಬಾ. ನೀ ಹೇಳು, ಯಾರು ಹಚ್ಚಾರ ಇವನ್ನೆಲ್ಲ ಗಿಡ ಹೇಳು. ಫ್ರೆಂಡ್ಸಿಗೆ ಹೇಳ, ಯಾರು ಹಚ್ಚಾರ ಗಿಡ, ಯಾರ ಗಿಡ ಇವೆಲ್ಲ? ಅಲ್ಲ, ಗಿಡ ಹಚ್ಚಿದ್ ಯಾರು? ಏಯ್, ಯಾರು ಹಚ್ಚಾರ ಇವ್ರ ಗಿಡಗಳೆಲ್ಲ? ಹಾಂ, ಹೇಳ, ಯಾರು ಅತ್ತಿ ಹಚ್ಚಾರ ಇವನ್ನೆಲ್ಲ? ಹಾಂ, ತೋರ್ಸು ಗಿಡ ತೋರ್ಸು. ಮಧು ಅತ್ತಿವು ಒಳ್ಳೆಲೆ. ಎದಕ್ಕೆ ಬಂದೀನಿ ಇಲ್ಲಿ ಊರಿಗೆ ಹೇಳ. ಏನೋ ಹೇಳ್ದ ಹೇಳತ್ತಿದ್ದೆ ಆಗಲ್ಲ ಇಲ್ಲಪ್ಪಗ, ಏನೋ ಗಣಪ್ ಗಣಪ್ ಏನೋ ಹೇಳತ್ತಿದ್ದಿಲ್ಲ, ಹೇಳ. ಹಾಂ, ಗಣಪ್ ಗಣಪ್ ಫಸ್ಟ್ ಹೇಳು ಚಂದ. ಗಣಪ್ ಗಣಪ್ ಮೋರ್ಯೋ. ಹಾಂ ಹಾಂ, ಗಣಪ್ ಗಣಪ್ ಮೋರ್ಯೋ, ಇಲೆಪ್ ಇಲೆಪ್ ಮೋರ್ಯೋ. ಎಂಜಾಯ್ ಮಾಡತ್ತಿ ಗಣಪತಿ ಇಲೆಪ್ಪನ ಹಬ್ಬ? ಇಷ್ಟ ಆಯ್ತು? ಪಟಾಕ್ಷಿ ಹರ್ಸಿದಿ? ಎಷ್ಟು ಹರ್ಸಿದಿ? ಅಷ್ಟ? ಏನೇನು ಪಟಾಕ್ಷಿ ಹರ್ಸಿದಿ?
ಚುಚ್ಚರ್ ಬತ್ತಿ ಹಚ್ಚಿದ್ದೇನೆ.
ಮಿಡ್ ಆಫ್ the ಮನಿ ಒಳಗೆ ತೋರಿಸ್ತೇನೆ ನೋಡ್ರಿ ಈಗ ನಾನು. ಓಕೆ, ಇದು ಹಿತ್ತಲ ಬಾಗ್ಲ, ಇದ್ರದ್ದು ಮಿಡಲ್ ತೋರಿಸ್ತೇನೆ. ಇಲ್ಲೊಂದು ದೇವ್ರೈತಿ. ಇದು ನಮ್ಮ ಹಿತ್ತಲ್ದಾಗ ಐತಿ. ಇದರದ ಏನಂದ್ರೆ ಈ ಓಣಿ ಒಳಗೆ ಯಾವ್ದೋ ಹೊಸ ಪಾಪು ಬಂತ ಅಂದ್ರೆ ಅದು ಅವ್ರ ಮನೆಯವ್ರ ಆ ಪಾಪುನ ಕರ್ಕೊಂಡು ಬಂದು ಇಲ್ಲೇ ದೀಪ ಹಚ್ಚಿ ಪುಟಾಣಿ ಸಕ್ರೆ ಹಾಕಿ ಹೋಗ್ತಾರಂತ ಈ ದೇವರಿಗೆ. ಇದು ನಮ್ಮ ಮನೆ ಒಳಗೈತಿ ಹಿತ್ತಲ್ದಾಗ. ಸೊ ನಾ ಈಗ ಮಿಡಲ್ ನಿಂತೀನಿ. ಈ ಕಡೆಯಿಂದ ಆ ಕಡೆ ಡೆಡ್ ಎಂಡ್ ರೋಡ್ವರೆಗೂ ಹಿತ್ತಲ ಬಾಕಲ್ದಿಂದ ಈಚೆ ಕಡೆ ಮನೆ, ಈಚೆ ಕಡೆ ಸೈಡ ಈ ಕಡೆಯಿಂದ ಆ ಕಡೆ ಮೇಯ್ನ್ ರೋಡ್ವರೆಗೂ ಮೇನ್ ಮನೆ ಐತಿ. ಮಿಡಲ್ ಆಫ್ the ಮನೆ ಒಳಗದೀನಿ. ಚೆರಿಗೆ ಫುಲ್ ಸಿಟ್ಟು ಬಂದೈತಿ because of ಪಟಾಕ್ಷಿ ಹಾರಿಸ್ಬೇಕಾಗೈತಿ. ನಮ್ಮ ಚೆರಿ ನೋಡ್ರಿ, ಅವ್ರ ದೊಡ್ಡಪ್ಪಜ್ಜಿ ಜೊತೆ ಊರು ಅಡ್ಡಾಡಕ್ ಹೊಂಟಾಳ. ಫಸ್ಟ್ ಟೈಮ್ ನನ್ನ ಅವ್ರ ಪಪ್ಪನ ಬಿಟ್ಟು ಇಂಡಿಪೆಂಡೆಂಟಾಗಿ ಹೊಂಟಾಳ. ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿ ಕೊಡಾತಾರಕೀಗ. ಗಾಯಬಾದ್ಲೆಲ್ಲೋ.
ಸೊ ಫ್ರೆಂಡ್ಸ್, ಇದು ಇಲೆಪ್ಪನ ಕಳ್ಸೋಕೆ ರೆಡಿ ಮಾಡ್ಕೊಳ್ಳೋ ಮಟ್ಟ ಅದ ಲಾಗ್ ಆಗಿತ್ತು. ಇನ್ನು ಇಲೆಪ್ಪನ ಯಾವ ಥರ ಲಾಸ್ಟ್ ಪೂಜೆ ಮಾಡಿದ್ವಿ ಮತ್ತು ಅದನ್ನು ಯಾವ ಥರ ಬಿಟ್ಟು ಬಂದ್ವಿ, ಏನೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಪಾರ್ಟ್ 2ದಾಗ ನಾನು ನಿಮ್ಗೆ ತೋರಿಸ್ತೀನಿ. ಇದೇ ಲಾಗ್ ಒಳಗೆ ತೋರ್ಸಕ್ಕೆ ಅದು ಭಾಳ ಲೆಂದಿ ಅಂದ್ರೆ ಲೆಂದಿ ಆಗ್ತೈತಿ. ಸೊ ಹಾಗಾಗಿ ಇಲಿ ಕಳಿಸೋದು ಪಾರ್ಟ್ 2ನಾಗ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೇನಂತ. ನನ್ನ ಚಾನಲ್ಲು nishchita MS vlog channel ಮತ್ತು nishchita MS Chinchukatte channel ಅಂತ ಹೇಳಿ ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋಸ್ನ ಲೈಕ್ ಮಾಡೋದ್ರಿಂದ ಭಾಳಷ್ಟು ಜನ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.